ಓಂ ಕ್ಲೀಂ ಕಾಳಿಕಾಯೈ ನಮಃ. ಆತ್ಮೀಯ ವೀಕ್ಷಕರೆಲ್ಲರಿಗೂ ಶ್ರೀ ಮಹಾಕಾಳಿ ಜ್ಯೋತಿಷ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ನಮ್ಮ ಸಂಚಿಕೆಯಲ್ಲಿ ನಾನು ಕಳೆದ ಬಾರಿ ಹೇಳಿದ ಹಾಗೆಯೇ ಯಾರು ನಿಮ್ಮ ಪ್ರಶ್ನೆಗಳೇನಿದೆ ಅದನ್ನು ನನ್ನ ಒಂದು ಈ ನಂಬರ್ ಸ್ಕ್ರೀನ್ ಮೇಲೆ ಕಾಣ್ತಿರ್ತಕ್ಕಂಥ ಒಂದು ನಂಬರ್ಗೆ ಮೆಸೇಜ್ ಮಾಡಿ ಅಂತ ಹೇಳಿದ್ದೆ. ಹಾಗಾಗಿ ಕೆಲವರು ಮೆಸೇಜ್ಗಳೆಲ್ಲ ಮಾಡಿದ್ದಾರೆ. ಮತ್ತು ಈಗ ಒಬ್ಬರು ಮೆಸೇಜ್ ಮಾಡಿದ್ದಾರೆ. ಅದು ಏನಪ್ಪ ಅಂದರೆ, ಇವ್ರ ಹೆಸರು ಪ್ರಕಾಶ್ ಲಮಾಣಿ ಅಂತ ಒಬ್ಬರು ನಮಗೆ ಮೆಸೇಜ್ ಮಾಡಿದ್ದಾರೆ. ಅವರ ಸಮಸ್ಯೆ ಬಂದು, ನಮಸ್ಕಾರ ಗುರುಗಳೇ, ನಾನು ಬದಾಮಿ ಬನಶಂಕರಿಯಿಂದ ಮೆಸೇಜ್ ಮಾಡುತ್ತಿದ್ದೇನೆ. ನನಗೆ ಮೂವತ್ತೆಂಟು ವರ್ಷ ಆದರೂ ಕಂಕಣ ಕೂಡಿ ಬಂದಿಲ್ಲ, ಮದುವೆ ತುಂಬ ತಡವಾಗ್ತಿದೆ, ಏನ್ರಿ ಮಾಡಬೇಕು ಅಂತ ಒಂದು ಪ್ರಶ್ನೆಗಳನ್ನ ಕೇಳಿದ್ದೀರಿ. ಹಾಗಾಗಿ ಪ್ರಕಾಶ್ ಲಮಾಣಿ ಅವರೇ, ಏನು ಅಂತ ನಿಮಗೆ ಎಷ್ಟು ಏಜ್ ಆಗಿಲ್ಲ, ಒಂದು ನಾ ಇನ್ನೂ ಇದೆ, ಒಳ್ಳೆಯದಾಗಲಿ ನಿಮ್ಗೆ ಹೇಳ್ತಾ. ಹಾಗೆ ಏನು ಮಾಡಬೇಕು ಅಂತ ನಾನು ಒಂದು ತಂತ್ರಗಳನ್ನ ನಿಮ್ಗೆ ಹೇಳ್ಕೊಡ್ತೀನಿ. ಏನಿಲ್ಲ, ನೀವು ಒಂದು ಮಂತ್ರವನ್ನು ಜಪಿಸಬೇಕು. ಇಪ್ಪತ್ತೊಂದು ದಿನದಲ್ಲಿ ನೀವು ಈ ಒಂದು ಮಂತ್ರವನ್ನು ನೀವು ಪ್ರತಿದಿನ ನೂರ ಎಂಟು ಬಾರಿ ನೀವು ಜಪಿಸೋದ್ರಿಂದ ಖಂಡಿತ ನಿಮಗೆ ಮದುವೆ ಯೋಗ ಬರುತ್ತೆ. ಲಮಾಣಿಯವರೇ, ಪ್ರಕಾಶ್ ಅವರೇ, ನಿಮ್ಮ ಏಜ್ ಏಜ್ ಎಷ್ಟಿದೆ ಅಂತ ಗೊತ್ತಿಲ್ಲ, ಮೂವತ್ತ ಮೂವತ್ತೆಂಟು ಏಜ್ ಇದೆ ನಿಮಗೆ, ಮೂವತ್ತೆಂಟು ಏಜ್ ಆಗಿದೆ ನಿಮಗೆ, ಖಂಡಿತ ನಿಮಗೆ ಮದುವೆ ಆಗ್ತದೆ. ಏನು ನಾನೇ ಹೇಳಿದ್ದು, ಒಂದು ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಪ್ರತಿದಿನ ನೀವೇನು ಮಾಡ್ತೀರಾ ಅಂದರೆ, ಒಂದು ಮೂರು ಬಾರಿ ಒಂದು ಮೂರು ಬಿಂದಿಗೆ ನೀರಷ್ಟು ನೀವು ತಗೊಂಡೋಗಿ ಹರಳಿ ವೃಕ್ಷಕ್ಕೆ ಮತ್ತು ಬೇವಿನ ವೃಕ್ಷಕ್ಕೆ ಪ್ರದಕ್ಷಿಣೆ ಹಾಕಿ ಮೂರು ಬಾರಿ ಆ ನೀರನ್ನು ತಗೊಂಡೋಗಿ ಆ ಬುಡಕ್ಕೆ ನೀರಿಗೆ ಹಾಕಿ ಪ್ರತಿದಿನ ಅರಳಿ ಮರಕ್ಕೆ ಬುಡ ಏನಿರುತ್ತೆ ಅದಕ್ಕೆ ತಗೊಂಡೋಗಿ ನೀರು ಹಾಕ್ಕೊಂಡು ನೀವು ಪ್ರದಕ್ಷಿಣೆ ಮಾಡಿಕೊಂಡು ಇಪ್ಪತ್ತೊಂದು ದಿನ ಸಂಕಲ್ಪ ಮಾಡ್ಕೋಬೇಕು. ಈ ಸಂಕಲ್ಪದಲ್ಲಿ ಇಪ್ಪತ್ತೊಂದು ದಿನದಲ್ಲಿ ನೀವೇನು ಮಾಡ್ತೀರಪ್ಪ ಅಂದರೆ, ನಾನು ಒಂದು ಮಂತ್ರವನ್ನು ಹೇಳ್ಕೊಡ್ತೀನಿ, ಅದನ್ನು ಪ್ರಬಲವಾಗಿದೆ, ಅದನ್ನು ಖಂಡಿತವಾಗಿ ಬರ್ಕೊಳ್ಳಿ. ಇದನ್ನು ನೀವು ಇಪ್ಪತ್ತೊಂದು ಇದು ಮಾಡ್ಕೊಳ್ಳಿ. ಖಂಡಿತ ಇಪ್ಪತ್ತೊಂದು ದಿನ ಆದಮೇಲೆ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ, ನಿಮಗೆ ಮದುವೆ ಆಗೇ ಆಗುತ್ತೆ, ಅದರಲ್ಲಿ ಯಾವುದೇ ಅನುಮಾನ ಬೇಡ. ಇದ್ರ ಮೇಲೆ ನಾನು ಒಂದು ಭರವಸೆ ಕೊಡ್ತೇನೆ. ನೋಡಿ, ಅದನ್ನು ಮಂತ್ರ ಹೇಗಿದೆ ಹೇಳ್ತೇನೆ. ಓಂ ಹ್ರೀಂ ಕಾತ್ಯಾನೇಹಿ ಸ್ವಾಹ, ಓಂ ಹ್ರೀಂ ಕಾತ್ಯಾನೇಹಿ ಸ್ವಾಹ, ಹ್ರೀಂ ಶ್ರೀ ಕಾತ್ಯಾನೇಹಿ ಸ್ವಾಹ, ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿನ್ಯಾಧೀಶ್ವರಿ ನಂದಗೋಪು ಗೋಪ್ಸುತಾಂ ದೇವಿ ಪತಿಂ ಮೇ ಕುರು ತೇ ನಮಃ. ಈ ಒಂದು ಮಂತ್ರವನ್ನು ಇಪ್ಪತ್ತೊಂದು ದಿನ ನೀವು ಪಠಣೆ ಮಾಡಬೇಕು. ಮತ್ತೊಮ್ಮೆ ಒಂದು ಮಂತ್ರವನ್ನು ನಾನು ಹೇಳ್ಕೊಡ್ತೀನಿ ನೋಡಿ. ಓಂ ಹ್ರೀಂ ಕಾತ್ಯಾನೇಹಿ ಸ್ವಾಹ, ಹ್ರೀಂ ಶ್ರೀಂ ಕಾತ್ಯಾನೇಹಿ ಸ್ವಾಹ, ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿನ್ಯಾಧೀಶ್ವರಿ ನಂದಗೋಪ್ಸುತಾಂ ದೇವಿ ಪತಿಂ ಮೇ ಕುರು ಥೇಂ ನಮಃ. ಇದನ್ನು ನೀವು ನಿಧಾನವಾಗಿ ನನ್ನ ವಿಡಿಯೋದನ್ನು ನೋಡಿಕೊಂಡು ಮತ್ತೆ ಮತ್ತೆ ನೀವು ಅದನ್ನು ಬರ್ಕೊಬೇಕು. ಇನ್ನೊಂದ್ಸರಿ ನಿಧಾನವಾಗಿ ಹೇಳ್ತೀನಿ.
ಇದನ್ನು ನೀಟಾಗಿ ಬರ್ಕೊಂಡು ಖಂಡಿತ ಇದನ್ನು ಮಾಡಿ. ಓಂ ಹ್ರೀಂ ಕಾತ್ಯಾನೇಹಿ ಸ್ವಾಹ, ಹ್ರೀಂ ಶ್ರೀ ಕಾತ್ಯಾನೇಹಿ ಸ್ವಾಹ, ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿ ನ್ಯಾದೀಶ್ವರಿ ನಂದಗೋಪ್ಸುತಾಂ ದೇವಿ ಪಥಿಂ ಮೇ ಕುರುಂ ತೇ ನಮಃ. ಈ ಒಂದು ಮಂತ್ರವನ್ನು ಹೇಳಿ ಇಪ್ಪತ್ತೊಂದು ದಿನದಲ್ಲಿ ನೀವು ಈ ಒಂದು ಸಂಕಲ್ಪ ಮಾಡಿಕೊಂಡು ಅರಳಿ ವೃಕ್ಷಕ್ಕೆ ಮತ್ತು ಬೇವಿನ ವೃಕ್ಷಕ್ಕೆ ಒಂದು ಪ್ರತಿದಿನ ಒಂದು ಮೂರು ಬಿಂದಿಗೆ, ಅಂದರೆ ನೀವು ಏನಂತೀರ ಬಿಂದಿಗೆ ಗೊತ್ತಿಲ್ಲ, ಈ ಒಂದು ಮೂರು ಬಿಂದಿಗೆ ಒಂದು ತನ್ ತಂಬಿಗೆನೋ ಬಿಂದಿಗೆನೋ ಹಾಕ್ಕೊಂಡು ನೀರು ಹಾಕಿ ಈ ಒಂದು ಇಪ್ಪತ್ತೊಂದು ದಿನ ನೀವು ಈ ಒಂದು ಸಂಕಲ್ಪ ಮಾಡಿ ಖಂಡಿತ ನಿಮಗೆ ಬರೋ ದಿನಗಳಲ್ಲಿ ಮದುವೆ ಕಂಕಣ ಬಲ ಕಣ್ ಕೂಡಿ ಬರುತ್ತೆ. ಕಂಕಣ ಕೂಡಿ ಬಂದರೆ ಮದುವೆ ಆಗುತ್ತೆ. ನಿಮಗೆ ಕಂಕಣ ಬಲ ಖಂಡಿತ ಕೂಡಿ ಬರುತ್ತೆ, ಅದರಲ್ಲಿ ಯಾವುದೇ ಚಿಂತೆ ಬೇಡ, ಒಳ್ಳೆಯದಾಗುತ್ತೆ. ಪ್ರಕಾಶ್ ಲಮಾಣಿ ಅವರಿಗೆ ಧನ್ಯವಾದಗಳು ಈ ಪ್ರಶ್ನೆ ಕೇಳಿದ್ದಕ್ಕಾಗಿ. ಹಾಗೆ ಕೆಲವ್ರಿಗೆ ನಾನು ಇಲ್ಲಿ ವಿಡಿಯೋಗಳು ಮಾಡಬೇಕಾದ್ರೆ ನಾನು ಕೆಲವು ಪ್ರಶ್ನೆಗಳಿಗೆ ಮಾತ್ರ ಉತ್ತರ ಕೊಡೋಕ್ಕಾಗತ್ತೆ, ಕೆಲವು ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ಕಾಗಲ್ಲ. ಬೇರೆಯವರು ಕೂಡ ಬೇಜಾರು ಮಾಡ್ಕೋಬೇಡಿ. ಯಾರಿಗೆ ನಮ್ಮ ಕಡೆಯಿಂದ ಒಂದು ನಮ್ಮ ಕಡೆಯಿಂದ ಏನಾದರೂ ಒಂದು ಹೆಲ್ಪ್ ಬೇಕಾಗಿದ್ದರೆ ಖಂಡಿತ ಈ ಒಂದು ಸ್ಕ್ರೀನ್ ಮೇಲೆ ಕಾಣ್ತಿರತಕ್ಕಂಥ ಒಂದು ನಂಬರ್ಗೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗಳೇನಿದೆ ಅದನ್ನು ನನ್ನ ವಾಟ್ಸಪ್ ನಂಬರ್ಗೆ ಒಂದು ಕಳಿಸ್ಕೊಡಿ. ಹಾಗೆ ಇಲ್ಲ ತುಂಬ ಸಮಸ್ಯೆ ಇರೋರು ನನ್ನ ಪರ್ಸ್ನಲ್ಲಾಗೆ ಮೀಟ್ ಮಾಡಬೇಕು ಅನ್ನೋರು ಕಣ್ ಖಂಡಿತ ಪರ್ಸ್ನಲಾಗಿ ಮೀಟ್ ಮಾಡಿ. ಹಾಗೆಯೇ ಏನು ಸಮಸ್ಯೆಗಳಿದೆ ಗುರುಗಳೇ, ಈ ಥರ ಎಲ್ಲ ತೊಂದರೆಗಳಾಗ್ತಾಯಿದೆ, ಇದನ್ನು ನಾವು ಪರಿಹಾರ ಮಾಡ್ಕೊಳ್ಳೋಕೆ ಹೋಗ್ತಾ ಆಗಬೇಕು ಮಾಡ್ಕೊಳ್ಳೋಕೆ ಹೋಗಬೇಕು ಅಂದ್ಕೊತೀನಿ, ಬಟ್ ಅದಾಗ್ತಾನೆ ಇಲ್ಲ ಗುರುಗಳೇ. ಏನೋ ಈ ಥರ ನಮ್ಗೆ ಆಗ್ತಾ ಇರೋದು ನಿಜ, ಯಾರೊಬ್ರು ಏನೋ ಮಾಡಿಸ್ತಾ ಇರೋದು ಮಾಡಿರೋದು ನಿಜ, ಬಟ್ ಅದನ್ನು ಪರಿಹಾರ ಮಾಡ್ಕೊಳ್ಳೋಕೆ ಆಗ್ತಾಯಿಲ್ಲ ಅಂತಂದವರು ಅದನ್ನು ದಯವಿಟ್ಟು ನಿಧಾನ ಮಾಡ್ಕೊಂಬೇಡಿ. ಅದನ್ನು ಹೇಗೆ ನಮ್ಮಂಥ ನಾವೇ ಅಂತಲ್ಲ, ನಮ್ಮ ಥರ ಸುಮಾರು ಜನ ಇದ್ದಾರೆ, ಅವ್ರ ಹತ್ರ ಯಾರ ಹತ್ರನಾದರೂ ನೀವು ಬಗೆಹರಿಸ್ಕೊಂಡು ಒಳ್ಳೆಯ ಜೀವನ ಮಾಡೋಕ್ಕೆ ಇಷ್ಟಪಡಿ. ಹಾಗೆಯೇ ಕೆಲವರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಅವರು ದಯವಿಟ್ಟು ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಸಮಸ್ಯೆಗಳು ಖಂಡಿತ ಕೆಲವೇನಾದರೂ ಇದ್ದರೆ ನನ್ನ ಪ್ರಶ್ನೆಗಳು ನೀವೇನು ಕೇಳುವಂಥ ಪ್ರಶ್ನೆಗೆ ಒಂದು ವಿಡಿಯೋ ಮಾಡಿ ತೋರಿಸ್ಬೇಕಂದ್ರೆ, ಒಂದು ವಿಡಿಯೋದಲ್ಲಿ ನಾನು ಹೇಳಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೀವು ಒಂದು ಕಮೆಂಟ್ನ ಆ ಒಂದು ವಾಟ್ಸಪ್ ನಂಬರ್ಗೆ ಕಳಿಸ್ಕೊಡಿ ಅಂತ ಹೇಳ್ತಾ ಈ ಒಂದು ದಿನದ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.